ನಮಸ್ತೆ ವೀಕ್ಷಕರೇ, makkala kathegalu ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಬ್ಬರ ಜಗಳ ಮೂರನೇವನಿಗೆ ಲಾಭ. ಈ ಕತೆ ಎರಡು ಬೆಕ್ಕು ಹಾಗೂ ಒಂದು ಮಂಗನ ಕಥೆಯಾಗಿದೆ. ಒಂದು ಊರಿನಲ್ಲಿ ಎರಡು ಬೆಕ್ಕುಗಳಿದ್ದವು. ಆ ಬೆಕ್ಕುಗಳು ತುಂಬ ಅನ್ಯೋನ್ಯವಾಗಿ ಪರಸ್ಪರ ಪ್ರೀತಿಯಿಂದ ಇದ್ದವು. ಆ ಬೆಕ್ಕುಗಳು ಒಂದು ದಿನವೂ ಜಗಳವಾಡುತ್ತಿರಲಿಲ್ಲ. ಅಷ್ಟೊಂದು ಅನ್ಯೋನ್ಯತೆಯಿಂದ ಇದ್ದವು. ಅವು ಎಲ್ಲಿ ಹೋದರೂ ಜೊತೆಯಲ್ಲೇ ಹೋಗುತ್ತಿದ್ದವು, ಜೊತೆಯಲ್ಲೇ ಬರುತ್ತಿದ್ದವು. ತುಂಬ ತುಂಬ ಅನ್ಯೋನ್ಯವಾಗಿದ್ದ ಬೆಕ್ಕುಗಳು ಒಂದು ದಿನ ತುಂಬ ಹಸಿವಿನಿಂದ ಊಟಕ್ಕಾಗಿ ಅಲೆದಾಡುತ್ತಿದ್ದವು. ಒಬ್ಬರ ಹಿತ್ತಿಲ ಬಳಿ ಒಂದು ರೊಟ್ಟಿ ಸಿಕ್ಕಿತು. ಮೊದಲೇ ತುಂಬ ಹಸಿದಿದ್ದ ಬೆಕ್ಕುಗಳು ಆ ರೊಟ್ಟಿಯನ್ನು ಕಂಡು ಅದು ತನಗೆ ಬೇಕು, ತನಗೆ ಬೇಕು ಎಂದು ಬೆಕ್ಕುಗಳು ರೊಟ್ಟಿಗಾಗಿ ಕಿತ್ತಾಡತೊಡಗಿದವು. ರೊಟ್ಟಿಯನ್ನು ಕಂಡ ಬೆಕ್ಕು ಒಂದು ಬೆಕ್ಕು ಆ ರೊಟ್ಟಿಯನ್ನು ತನ್ನ ಬಾಯಿಯಲ್ಲಿ ಕಚ್ಚಿಕೊಂಡಿತು. ಇನ್ನೊಂದು ಅದು ನಾನು ಮೊದಲು ನೋಡಿದ್ದು, ನನಗೆ ಬೇಕು ಎಂದು ಜಗಳವಾಡಲು ಶುರು ಮಾಡಿದವು. ನಾನು ಮೊದಲು ನೋಡಿದ್ದು, ನಾನು ಮೊದಲು ನೋಡಿದ್ದು, ನನಗೆ ಬೇಕು, ಆ ರೊಟ್ಟಿ ನನಗೆ ಸೇರಬೇಕು ಎಂದು ಜಗಳ ಮಾಡಲು ಆರಂಭಿಸಿದವು. ಇಬ್ಬರು ಸಮವಾಗಿ ಹಂಚಿ ತಿನ್ನಲು ಇಷ್ಟಪಡಲಿಲ್ಲ. ಎಂದೂ ಜಗಳವಾಡದ ಬೆಕ್ಕುಗಳು ಇಂದು ರೊಟ್ಟಿಗಾಗಿ ಜಗಳವಾಡಲು ಶುರು ಮಾಡಿದವು. ತಮಗೆ ನ್ಯಾಯ ಒದಗಿಸಲು ಒಂದು ಪ್ರಾಣಿ ಬೇಕೆಂದು ನಿರ್ಧರಿಸಿ ಕಾಡಿನಲ್ಲಿ ಒಂದು ಪ್ರಾಣಿ, ಸರಿಯಾಗಿ ನ್ಯಾಯ ನೀಡುವ ಪ್ರಾಣಿ ಯಾವುದೆಂದು ಹುಡುಕಲು ಹೊರಟವು. ರೊಟ್ಟಿ ಸಮಾನವಾಗಿ ಹಂಚಲು ಒಂದು ಪ್ರಾಣಿ ಬೇಕಿತ್ತು. ಆ ಪ್ರಾಣಿಯನ್ನು ಹುಡುಕಾಡುತ್ತಿರುವಾಗ ಅವುಗಳಿಗೆ ಒಂದು ಪ್ರಾಣಿ ಕಾಣಿಸಿತು. ಇವ್ಯಾವೂ ನಮಗೆ ಸರಿ ಬರುವುದಿಲ್ಲ, ನಮಗೆ ನ್ಯಾಯ ಒದಗಿಸಲು ಒಳ್ಳೆಯ ಪ್ರಾಣಿ ಎಂದರೆ ಅದು ಮಂಗ ಮಾತ್ರವೇ ಎಂದು ಅವು ಭಾವಿಸಿದವು. ಅದಕ್ಕಾಗಿ ಆ ಬೆಕ್ಕುಗಳು ತಮ್ಮ ರೊಟ್ಟಿಯನ್ನು ಸಮಾನವಾಗಿ ಹಂಚಿಕೊಳ್ಳಲು ಮಂಗನ ಬಳಿ ಹೋದವು. ಮಂಗ ಮೊದಲೇ ಹಸಿದಿತ್ತು. ಹಸಿದ ಮಂಗವು ತನ್ನ ಹೊಟ್ಟೆ ತುಂಬಿಸಿಕೊಳ್ಳಬಹುದು ಎಂದು ಬುದ್ಧಿವಂತಿಕೆಯಿಂದ ಆಲೋಚನೆ ಮಾಡಿತು. ಬೆಕ್ಕುಗಳು ನ್ಯಾಯ ಕೇಳಲು ಹೋದರೆ ಮಂಗವು ತನ್ನ ಹೊಟ್ಟೆ ತುಂಬಿಸಿಕೊಳ್ಳುವ ಆಲೋಚನೆ ಮಾಡಿ ಆ ಬೆಕ್ಕುಗಳಿಗೆ ನ್ಯಾಯ ಒದಗಿಸಿಕೊಡುತ್ತೇನೆ ಎಂದು ಭರವಸೆ ನೀಡಿತು. ಬೆಕ್ಕುಗಳು ತಮ್ಮ ಬಳಿಯಲ್ಲಿದ್ದ ರೊಟ್ಟಿಯನ್ನು ಮಂಗನ ಕೈಗೆ ನೀಡಿದವು. ಮೊದಲೇ ಅದು ಬುದ್ಧಿವಂತ ಮಂಗ, ತನ್ನ ಹೊಟ್ಟೆ ತುಂಬಿಸಿಕೊಳ್ಳಬೇಕು ಎಂಬ ಆಲೋಚನೆ ಅದಕ್ಕೆ ಮನಸ್ಸಿನಲ್ಲಿ ಬಂದಿತು. ಆ ರೊಟ್ಟಿಯ ತುಂಡನ್ನು ಎರಡು ಭಾಗ ಮಾಡಿತು. ಎರಡು ಭಾಗ ಎರಡು ತುಂಡನ್ನು ಒಂದೊಂದು ಕೈಲಿ ಹಿಡಿದು ಎಡಗೈಯಲ್ಲಿರುವ ತುಂಡು ಹೆಚ್ಚಿದೆ ಎಂದು ಹೇಳಿ ಸ್ವಲ್ಪವನ್ನು ಮುರಿದು ತನ್ನ ಬಾಯಲ್ಲಿ ಇಟ್ಟುಕೊಂಡಿತು. ನಂತರ ನೋಡಿತು, ಬಲಗೈಯಲ್ಲಿ ಇರುವ ತುಂಡು ಹೆಚ್ಚಾಗಿದೆ ಎಂದು ಮತ್ತೆ ಹೇಳಿ ಅದರಲ್ಲಿ ಸ್ವಲ್ಪವನ್ನು ಮುರಿದು ತನ್ನ ಬಾಯಿಗೆ ಇಟ್ಟುಕೊಂಡಿತು. ಹೀಗೆ ಮಾಡುತ್ತಾ ಹೋಯಿತು. ರೊಟ್ಟಿ ಮುಗಿಯುತ್ತಾ ಬಂದಿತು. ಬೆಕ್ಕುಗಳು ಆ ಮಂಗನ ಆಟವನ್ನು ನೋಡುತ್ತಾ ಕುಳಿತಿದ್ದವು. ಇದು ಹೆಚ್ಚಾಗಿದೆ ಎಂದು ಸ್ವಲ್ಪ ತಿನ್ನುವುದು, ಅದು ಹೆಚ್ಚಾಗಿದೆ ಎಂದು ಸ್ವಲ್ಪ ತಿನ್ನುವುದು, ಹೀಗೆ ಮಾಡುತ್ತಾ ಹೋಯಿತು. ಕೊನೆಗೆ ಪುಟ್ಟದೊಂದು ತುಂಡು ಉಳಿಯಿತು. ಈ ತುಂಡು ನ್ಯಾಯವಾಗಿ ನನಗೇ ಸೇರಬೇಕು, ಏಕೆಂದರೆ ನಾನು ನಿಮಗೆ ನ್ಯಾಯವನ್ನು ಒದಗಿಸಲು ಬಂದಿರುವೆ ಎಂದು ಹೇಳಿ ಉಳಿದ ಆ ತುಂಡನ್ನು ಸಹ ಆ ಮಂಗವೇ ತಿಂದುಕೊಂಡಿತು. ಆಗ ಆ ಎರಡು ಬೆಕ್ಕುಗಳು ಅರಿತುಕೊಂಡವು, ನಾವು ತಪ್ಪು ಮಾಡಿದೆವು, ನಮ್ಮಲ್ಲಿ ಇದ್ದುದನ್ನು ನಾವೇ ಸ್ವಲ್ಪ ಹೆಚ್ಚೋ ಕಡಿಮೆಯೋ ಹೇಗೋ ಸ್ವಲ್ಪ ತಿನ್ನಬೇಕಿತ್ತು, ಆದರೆ ಹೊಂದಾಣಿಕೆ ಮಾಡಿಕೊಳ್ಳದೆ ಇಂದು ಜಗಳವಾಡಿದೆವು ಎಂದು ಆಲೋಚಿಸಿದವು. ಕೊನೆಗೆ ಆ ಬೆಕ್ಕುಗಳಿಗೆ ತಮ್ಮ ತಪ್ಪಿನ ಅರಿವಾಯಿತು. ಈ ಕಥೆಯ ನೀತಿ ಏನಪ್ಪ ಅಂದರೆ, ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಅನ್ಯೋನ್ಯವಾಗಿದ್ದ ಬೆಕ್ಕುಗಳು ಜಗಳವಾಡಿ ಮೂರನೇ ವ್ಯಕ್ತಿ ಅಂದರೆ ಬೆಕ್ ಮಂಗಕ್ಕೆ ನ್ಯಾಯ ಸಿಕ್ಕಂತಾಯಿತು, ಮಂಗಕ್ಕೆ ರೊಟ್ಟಿ ಸಿಕ್ಕಂತಾಯಿತು. ಪಾಪ ಬೆಳಿಗ್ಗೆಯಿಂದ ಹಸಿದುಕೊಂಡಿದ್ದ ಬೆಕ್ಕುಗಳು ಅಂದು ಪೂರ್ತಿ ಹಸಿದುಕೊಂಡೇ ಇರುವಂತಾಯಿತು. ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ತಮ್ಮಲ್ಲಿರುವುದನ್ನು ತಾವೇ ಹೇಗೋ ಹೊಂದಾಣಿಕೆ ಮಾಡಿಕೊಂಡು ತಿನ್ನಬೇಕು. ನಾವಿಬ್ಬರು ಜಗಳವಾಡಿದರೆ ಮೂರನೇ ವ್ಯಕ್ತಿ ನಮ್ಮ ಬದುಕಿನಲ್ಲಿ ಬಂದು ಇರುವುದನ್ನೆಲ್ಲ ಹಾಳು. ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹೊಸ ಹೊಸ ಕತೆಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ಕಥೆಯಲ್ಲಿ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್.